ನನ್ನ ಸ್ನೇಹಿತ ಚೆನ್ನೈನಲ್ಲಿದ್ದ ಅವನು ಆದಂಥ ಘಟನೆ ನನಗೆ ಹೇಳಿದಾಗ ಅದನ್ನು ಬರೆದು ಸುಮಾರು ಇಂಟರ್ನೆಟ್ಟಲ್ಲಿ ಹಾಕಿ ಒಂದು ಹನ್ನೆರಡು ಹದಿಮೂರು ವರ್ಷ ಆಗಿರಬೇಕು ನಾನು ಇಂಟರ್ನೆಟ್ಟಲ್ಲಿ ಹಾಕಿ ಅದ್ರ ಬಗ್ಗೆ ಸುಮಾರು ಇಪ್ಪತ್ತೆಂಟು ಸಾವಿರ ಪತ್ರ ಬಂದಿದ್ದ ನನಗೆ ಮೇಲ್ಸ್ ಬಂದಿದ್ದಾಗ ಎಲ್ಲರೂ ಹೇಳಿದು ಈ ಕತೆ ನನ್ನ ಜೀವನ ಬದಲಾಯಿಸ್ತು ಅಂತ ಅದೊಂದು ಕತೆ ಹೇಳಬೇಕು ನಿಮಗೆ ನಾನು ಇದಾದದ್ದು ಮದ್ರಾಸಲ್ಲಿ ಅದಕ್ಕೆ ಚೆನ್ನೈ ಅಂತ ಕರಿತೀವಿ ಅವನು ಹ್ಯೂಲೆಟ್ ಪ್ಯಾಕರ್ಡ್ ಕಂಪ್ನಿಯಲ್ಲಿ ಸೀನಿಯರ್ ಮ್ಯಾನೇಜರ್ ಆಗಿದ್ದ ಶನಿವಾರ ಭಾನುವಾರ ರಜೆ ಆರಾಮಾಗಿ ಪೇಪರ್ ಓದ್ತಾ ಇದ್ದ ಅವನು ಹೆಂಡ್ತಿ ಬಂದಳು ನೋಡಿರಿ ನಿಮ್ಮ ಮುದ್ದಿನ ಮಗಳು ಏನು ಮಾಡ್ತಾಳೆ ಅಂದರು ಇದೆಲ್ಲರ ಮನೇಲಿ ಆಗುವಂಥದ್ದೇ ಮಗ ಅಥವಾ ಮಗಳು ಏನಾದರೂ ಒಳ್ಳೇದು ಮಾಡಿದರೆ ಅಪ್ಪ ಅಮ್ಮ ಇಬ್ಬರು ಅಭಿಮಾನಿ ಅಂತ ಹೇಳ್ತಾರೆ ನನ್ನ ಮಗ ನನ್ನ ಮಗಳು ಅಂತ ಹೇಳ್ತಾರೆ ಅವನೇನಾದ್ರು ಕೆಟ್ಟ ಕೆಲಸ ಮಾಡಿದ್ರೆ ನೋಡಿ ನಿಮ್ಮ ಮಗ ನಿಮ್ಮ ಮಗಳು ಅಂತಾರೆ ಯಾವಾಗ ಹೆಂಡ್ತಿ ಬಂದು ನಿಮ್ಮ ಮಗಳು ಅಂದ್ಲೋ ಏನೋ ತಕರಾರಿದೆ ಅಂತ ಗೊತ್ತಾಯಿತು ನೋಡ್ದ ಆ ಹುಡುಗಿ ಅಳತಾಯಿತ್ತು ಮಗಳು ಸಣ್ಣ ಹುಡುಗಿ ಆರು ವರ್ಷ ಹುಡುಗಿಯಲ್ಲಿ ಅಳತಾಯಿತ್ತು ಯಾಕೆ ಅಳ್ತಾಳೆ ಇವಳು ಅಂತ ನೋಡಿದ ಅವನು ಗೊತ್ತಾಯ್ತು ಅಮ್ಮ ಮೊಸರನ್ನ ಕಲಿಸ್ಕೊಂಬಂದಿದ್ದಾಳೆ ಅಮ್ಮ ಮೊಸರನ್ನ ಕಲಿಸ್ಕೊಂಬಂದಿದ್ದಾಳೆ ಮಗುಗೆ ತಿನ್ನಬೇಕು ಅಂತ ಆದರೆ ಮಗುಗೆ ಮೊಸರನ್ನ ಕಂಡ್ರೆ ಆಗೋಲ್ಲ ಅಮ್ಮ ಮೊಸರನ್ನು ತಿನ್ನು ಅಂತ ಆಕೆ ಆಮೇಲೆ ಮೊಸರನ್ನ ಬೇಡ ಅಂತ ಮಗಳು ಅದೊಂಥರ ಕುಸ್ತಿ ನಡೆದಿತ್ತು ಆಮೇಲೆ ಅಮ್ಮ ಹೇಳಿದರು ಮೊಸರನ್ನು ತಿಂದೆ ಹೋದರೆ ನೀನು ಹಾಗೆ ಮಾಡ್ತೀನಿ ಅಂತ ಅಳ್ತಾಯಿತ್ತು ಮಗು ಅಪ್ಪ ಪೇಪರ್ ಇಟ್ಟ ಮಗುವಿನ ಪಕ್ಕ ಕೂತ್ಕೊಂಡ ಕೂತ್ಕೊಂಡ್ಬಿಟ್ಟು ಅಮ್ಮ ಎರಡು ಚಮಚ ತಿಂದ್ಬಿಡು ತಿಂದೆ ಹೋದ್ರಿ ಮಮ್ಮ ನನ್ಗೆ ಬೈತಾಳೆ ಅಂದ ಮಕ್ಕಳು ಭಾಳ ಬುದ್ಧಿವಂತರು ಈಗ ಮಗು ಹೇಳ್ತಾ ಅಪ್ಪ ಎರಡು ಚಮಚ ಅಲ್ಲ ಪೂರ್ತಿ ಬಟ್ಲನ್ನು ತಿಂದುಬಿಡ್ತೀನಿ ಅದನ್ನು ಕೇಳಿದ್ದು ಕೊಡಿಸ್ತೀಯಾ ಅಂತ ಕೇಳಿತು ಅಪ್ಪ ಭಾರಿ ಖುಷಿ ಕೊಡಿಸ್ತೀನಿ ಮಗಳೇ ಏನು ಬೇಕಾದ್ ಕೇಳಿ ಕೊಡಿಸ್ತೀನಿ ಅಂತ ಆಕೆ ಗೊತ್ತು ಅಪ್ಪ ಬರೀ ಮಾತಾಡ್ತಾರೆ ಕೀಲಿಕೆ ಅಮ್ಮನ ಕಡೆ ಇದೆ ಅಂತ ಗೊತ್ತು ಅಮ್ಮ ನೀನು ಪ್ರಾಮಿಸ್ ಮಾಡಬೇಕು ಮಗು ತಿನ್ನು ಆಮೇಲೆ ಕೊಡಿಸ್ತೀನಿ ಅಂತ ಅಮ್ಮ ಅಂದರು ಮಗು ಕಣ್ಣು ಒರೆಸ್ಕೊಂಡು ಇಡೀ ಬಟ್ಲನ್ನು ತಿಂತು ಅಪ್ಪನಿಗೆ ಸಂಗಟಾಯ್ತು ಆಕೆ ಗೊತ್ತು ಪಾಪ ಮಗುಗೆ ಇಷ್ಟ ಇಲ್ಲ ಬಸರನ್ನ ಇಷ್ಟ ಇಲ್ಲ ಅದಕ್ಕೆ ಏನೋ ಬೇಕಾಗಿದೆ ಅದರ ಆಸೆಗೋಸ್ಕರ ಮಗು ತಿಂದಿದೆ ಅಂತ ಗೊತ್ತಾಯಿತು ಆತ ಹೋಗಿ ಸೋಫಾದ್ಮೇಲೆ ಕೂತ್ಕೊಂಡ ಮಗು ತಿಂದು ನೀರು ಕುಡಿದು ಕೈ ತೊಳ್ಕೊಂಡು ಬಂತು ನಿಮ್ಮ ಚಿತ್ರ ಬರ್ತದೆ ಆ ಹುಡುಗಿ ಓಡಿ ಬಂದು ಅಪ್ಪನ ತೊಡೆ ಮೇಲೆ ಹಾರಿ ಕೂತ್ಕೊಂತು ಏನಾದರೂ ಬೇಕಾದ ಮಕ್ಕಳು ಭಾಳ ಚೆನ್ನಾಗಿರ್ತಾರೆ ತನ್ನ ಪುಟ್ಟ ಕೈಗಳನ್ನು ಅಪ್ಪನ ಕುತ್ತಿಗೆ ಸುತ್ತ ಹಾಕಿ ಅಪ್ಪ ನಾ ಕೇಳಿದ್ದು ಕೊಡಿಸ್ತೀಯಾ ಅಂದ್ಲು ಎದೇ ಜಲ್ಲು ಅಂದ್ಬಿಡ್ತೀವನಿಗೆ ಏ ದೊಡ್ಡ ಕೇಳಿದ್ರೆ ಏನು ಮಾಡೋದು ಅಮ್ಮ ನಿಮ್ಮಪ್ಪ ಶ್ರೀಮಂತ ಅಲ್ಲ ಸಣ್ಣದೇನಾದರೂ ಕೇಳು ಕೊಡಿಸ್ಬಿಡ್ತೀನಿ ಅಂದ ಅಪ್ಪ ಇದು ಭಾಳ ಸಣ್ಣದಿದೆ ಕಾಸ್ಟ್ಲಿ ಇಲ್ಲ ಅಂದ್ಲೋ ಹಂಗಾರೆ ಕೇಳು ಮಗಳೇ ಅಂದ ಆ ಹುಡುಗಿ ಸ್ವಲ್ಪ ತುಂಬ ಎಚ್ಚರ ಆಯಿತು ಎಲ್ಲರೂ ಸ್ವಲ್ಪ ನನ್ನೇ ನೋಡ್ತಾ ಇದ್ದಾರೆ ಅಂತ ಅಮ್ಮ ಅಪ್ಪ ಅಜ್ಜಿ ಮೂರು ಜನ ಇದ್ದರು ಏನು ಇವಳು ಅಂತ ಹಿಂಗೆ ನೋಡ್ತಾ ಇದ್ರು ಆ ಹುಡುಗಿ ಹೇಳಿದ್ದು ಅಪ್ಪ ನಾಳೆ ಭಾನುವಾರ ಅಲ್ವಾ ಹೌದಮ್ಮ ನಾಳೆ ಭಾನುವಾರ ಕೇಳು ಚಿಂತೆ ಮಾಡಬೇಡ ಆಗ ಹುಡುಗಿ ಹೇಳ್ತದೆ ಅಪ್ಪ ನಾಳೆ ನನ್ನ ಸಲೂನಿಗೆ ಕರ್ಕೊಂಡು ಹೋಗಿ ನನ್ನ ತಲೆ ಬಳಸ್ಕೊಂಬಾ ಅಮ್ಮ ಅಜ್ಜಿ ನೆಲ ಬಿಟ್ಟು ಮೂರು ಅಡಿ ಮ್ಯಾಲೆ ಹರಿದ್ರು ಛೇ ಹುಡುಗಿ ತಲೆ ಬಳಸ್ಕೊಳ್ಳೋದು ಅಂದ್ರೆ ಏನು ಅಸಹ್ಯ ಹೆಚ್ ಆಗೋಲ್ಲ ಆಗೋಲ್ಲ ಅಂದರು ಅಪ್ಪ ಕೇಳ್ದು ಯಾಕೆ ತಲೆ ಏನು ಅಂದ ನನಗೆ ಗೊತ್ತಿಲ್ಲ ನಾನು ಬೇಕು ತಲೆ ಬಳಸ್ಕೊತೇನೆ ಅಪ್ಪ ಅಂದ ಚೆನ್ನಾಗಿ ಕಾಣಿಸಲ್ಲ ಮಗು ಗುಂಡು ಮುಖ ದೊಡ್ಡ ಕಣ್ಣು ಉದ್ದು ಕೂದಲು ಚೆಂದ ಅಲ್ವ ಹುಡುಗಿ ತಲೆ ಬಳಸ್ಕೊಂಡ್ರು ಚೆನ್ನಾಗಿರುತ್ತೆ ಅಂತ ಇರುತ್ತೋ ಇಲ್ಲೋ ಗೊತ್ತಿಲ್ಲ ನಾನು ಬಳಸ್ಕೊಬೇಕು ಅಪ್ಪ ಆಗೋಲ್ಲ ಅಂದ ಅಳೋಕ್ ಶುರು ಮಾಡ್ತು ಹುಡುಗಿ ಹತ್ಕೊಂಡು ಹೇಳಿದ್ ಅಪ್ಪ ಅಂದ ನನಗೆ ಹೇಳಿದ್ದೆ ನೀನು ಹೋದ್ವಾರ ಕತೆ ಹೇಳಿದ್ದೆ ಹರಿಶ್ಚಂದ್ರನ ಕತೆ ಹೇಳಿದ್ದು ಏನು ಹೇಳಿದ್ದು ಒಂದು ಸಲ ಮಾತು ಕೊಟ್ಟರೆ ಹಾಗೆ ನಡ್ಕೋಬೇಕು ಅಂತ ಹೇಳಿಲ್ವಾ ಈಗ ನೀವು ಮಾತು ಕೊಟ್ಟಿದ್ದೆ ಕೊಡಿಸ್ತೀನಿ ಅಂತ ಮತ್ತು ನಾನು ಕೇಳಿದ್ದು ಕಾಸ್ಟ್ಲಿ ಇಲ್ಲ ಇದು ಬೆಲೆ ಇಲ್ಲ ಅದಕ್ಕೆ ಮಾಡಿಸ್ಬೋದಲ್ಲ ಅಪ್ಪ ಅಪೋಸಿಷನ್ ಪಾರ್ಟಿ ನೋಡಿದ ಹೆಂಡತಿ ಅತ್ತೆ ಕೊರೆಯ ಆಯಿತಪ್ಪ ನಾನು ಮಾಡ್ತೀನಿ ಅಂತ ಮನೇಲಿ ಜಗಳಾಗಿರಬೇಕು ಮರು ದಿವಸ ಬೆಳಗ್ಗೆ ಆ ಮಗುವನ್ನು ಕರ್ಕೊಂಡು ಹೋಗಿ ತಲೆ ಬೋಳಿಸ್ಕೊಂಡು ಬಂದರು ಚಿತ್ರ ಕಾಣ್ತಾ ಇತ್ತು ಮಗು ಮುಂದಿನ ಮರುದಿನ ಸೋಮವಾರ ಮಗು ಶಾಲೆಗೆ ಹೋಗಿ ರೆಡಿ ಆಯಿತು ಒಳ್ಳೆ ಯೂನಿಫಾರ್ಮು ಹೆಗಲಿಗೆ ಒಂದು ಚೀಲ ಪುಸ್ತಕದ ಚೀಲ ವಾಟರ್ ಬಾಟಲು ಟಿಫಿನ್ ಕ್ಯಾರಿಯರು ಬೋಳ್ತಲೆ ಅಪ್ಪ ಕಾರಲ್ಲಿ ಕರ್ಕೊಂಡು ಹೋಗಿ ಮಗುವನ್ನ ಶಾಲೆ ಹತ್ತಿರ ಬಿಟ್ಟ ಆಕೆ ನಡ್ಕೊಂಡು ಗೇಟ್ ಹತ್ತಿರ ನಿಂತ್ಕೊಳ್ತು ಒಳಗೆ ಹೋಗು ಒಳಗೆ ಹೋಗು ಆಕೆ ನೋಡೋಕ್ಕಾಗ್ತಾಯಿಲ್ಲ ಇಲ್ಲವನಿಗೆ ಒಳಗೆ ಹೋಗು ಅಂತ ಇಲ್ಲಪ್ಪ ನನ್ನ ಫ್ರೆಂಡ್ ಬರ್ತಾನೆ ಕಾಯ್ತೀನಿ ಎಂದು ಅದು ಯಾವ ಫ್ರೆಂಡಪ್ಪ ಅವನು ನೋಡೇ ಬಿಡ್ತೀನಿ ತಾನು ಕೂತ್ಕೊಂಡ ಕಾರಲ್ಲಿ ಒಂದು ನಿಮಿಷಕ್ಕೆ ಇನ್ನೊಂದು ಕಾರ್ ಬಂತಿದ್ರ ಹಿಂದೆ ಅದಿಂದ ಹುಡುಗ ಹೇಳಿದ ಪುಟ್ಟ ಹುಡುಗ ಇದೇ ವಯಸ್ಸಿನ ಹುಡುಗ ಅದೇ ಥರದ ಯೂನಿಫಾರ್ಮು ಅದೇ ಥರದ ಚೀಲ ಅದೇ ಥರದ ವಾಟರ್ ಬಾಟಲು ಟಿಫಿನ್ ಕ್ಯಾರಿಯರು ಅವನೂ ಬೋಳ್ತಲೇ ಆ ನಡ್ ಹುಡುಗ ನಡ್ಕೊಂಡು ಹೋಗಿ ಹುಡುಗಿ ಹತ್ರ ಮಾತಾಡ್ತಾ ಇದ್ದ ಇವನೊಂದ ಶಾಲೆ ಯೂನಿಫಾರ್ಮ ಚೇಂಜ್ ಆಯಿತು ಏನೋ ಯಾಕೆ ಇದು ಇಬ್ಬರು ತಲೆ ಬಳಸ್ಕೊಂಡಿದ್ದಾರೆ ಇವರು ನೋಡ್ತಾ ಇದ್ದ ಆಗ ಹಿಂದಿನ ಕಾರಲ್ಲಿ ಒಬ್ಬರು ಮಹಿಳೆ ಕಾರ್ ಬಂದ್ರಲ್ಲ ಆಕೆ ಹೊರಗೆ ಬಂದರು ಆಕೆ ಕಣ್ಣಲ್ಲಿ ನೀರಿತ್ತು ಆಕೆ ನಿಧಾನಕ್ಕೆ ಇವನ ಕಡೆ ಬಂದರು ಹುಡುಗಿ ಅಪ್ಪನ ಕಡೆ ಕೈ ಮುಗಿದು ಸರ್ ಆ ಹುಡುಗಿ ನಿಮ್ಮ ಮಗಳ ಅಂತ ಕೇಳಿದ್ರು ಹೌದು ನನ್ನ ಆಕೆ ಅಂತ ತಕ್ಷಣ ಆಕೆ ಹೆಣ್ಮಗಳು ಹೇಳಿದರು ಸರ್ ಮಗಳಲ್ಲ ಸರ್ ಅದು ಎಷ್ಟು ಜನ್ಮ ನೀವು ದೇವರನ್ನು ಪ್ರಾರ್ಥನೆ ಮಾಡಿದ್ರೂ ಗೊತ್ತಿಲ್ಲ ಭಗವಂತ ನಿಮಗೊಬ್ಬ ದೇವತೆಯನ್ನು ಕರುಣಿಸಿದ್ದಾನೆ ಆ ಮಗು ಅಲ್ಲ ಸರ್ ದೇವತೆ ಯಾಕೆ ಅಂದರು ಇವ್ನು ಆಕೆ ಮಾತೇ ಕೇಳಿಸ್ಕೊತಾ ಇಲ್ಲ ಅಲ್ಲರಿ ಆ ಹುಡುಗ ನಿಮ್ಮ ಮಗಾನ ಅಂತ ಕೇಳ್ದೆ ಹೌದು ಒಂದ್ಲಿಕ್ಕೆ ಏನು ವಿಚಿತ್ರ ನೋಡ್ರಿ ಅವನು ಶನಿವಾರ ದಿವಸ ನನ್ನ ಮಗಳು ಹಠ ಹಿಡಿದ್ಲು ಅಂತ ಹೇಳಿ ನಿನ್ನೆ ಭಾನುವಾರ ಹೋಗೋಕೆ ತಲೆ ಬಳಸ್ಕೊಂಬಂದೆ ಈಗ ನೋಡಿದ್ರೆ ನಿಮ್ಮ ಹುಡುಗನೂ ಹಾಗೆ ಮಾಡಿದ್ದೇನೆ ಏನು ವಿಶೇಷ ಅಂತ ಕೇಳಿದ ಮೊದಲೇ ಆ ತಾಯಿ ಅಳ್ತಾ ಇದ್ರಲ್ಲ ತಾಯಿ ಹಿಂಗೆ ಕೇಳಿದ ತಕ್ಷಣ ನೆಲದ ಮೇಲೆ ಕುಸಿದು ಕುಳಿತು ಬಿಕ್ಕಿ ಬಿಕ್ಕಿ ಅಳೋಕೆ ಶುರು ಮಾಡಿದ್ರು ಇವನು ಗಾಬರಿ ಆಯಿತು ಸಾರಿ ನಾನೇ ತಪ್ಪು ಹೇಳಿದೆ ಏನಾದರೂ ಮನಸ್ಸಿನೋಮ ಆಯ್ತಾ ಅಂತ ಏನಿಲ್ಲ ಸರ್ ನನಗೆ ತಡ್ಕೊಳ್ಳೋಕ್ಕಾಗಲಿಲ್ಲ ಭಾವನೆಗಳನ್ನ ಕ್ಷಮಿಸ್ಬೇಕು ಅಂತ ಕಣ್ಣು ಒರೆಸ್ಕೊಂಡು ಹೇಳಿದ್ರಾಕೆ ಆತ ನಾನು ಒಬ್ಬನೇ ಮಗ ಸರ್ ಹುಟ್ಟಿದ್ದು ಒಂದೇ ಅದು ಮೂರು ವರ್ಷ ಕೆಳಗೆ ಜ್ವರ ಬರ್ತಾ ಇತ್ತು ಅವನಿಗೆ ಔಷಧಿ ಕೊಡಿಸಿದ್ವಿ ಕಮ್ಮಿ ಆಗ್ತಾಯಿತ್ತು ಒಂದು ವರ್ಷದಿಂದ ತುಂಬ ಜಾಸ್ತಿ ಆದಾಗ ಡಾಕ್ಟರ್ ಕಡೆ ಪರೀಕ್ಷೆ ಮಾಡಿದಾಗ ಹೇಳ್ತಾರೆ ನಿಮ್ಮ ಮಗನಿಗೆ ರಕ್ತದ ಕ್ಯಾನ್ಸರ್ ಇದೆ ಇನ್ನು ಬದುಕೋ ಜಾಸ್ತಿ ಇಲ್ಲ ಅವನು ಭಾಳ ಹೆಚ್ಚು ಅಂದರೆ ಇನ್ನೊಂದು ಎರಡು ತಿಂಗಳು ಮೂರು ತಿಂಗಳು ಬದುಕ್ತಾನೆ ಅವನಿಗೆ ಕೆಮೋಥೆರಪಿ ಟ್ರೀಟ್ಮೆಂಟ್ ಶುರು ಮಾಡಬೇಕು ಅಂತ ಹೇಳಿದ್ದಾರೆ ನಮ್ಗೆ ಗಾಬರಿ ಆಗೋಯ್ತು ಸರ್ ಕೆಮೋಥೆರಪಿ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀವಿ ಆ ಡಾಕ್ಟ್ರ್ ಹೇಳಿಬಿಟ್ರು ನಿಮ್ಮ ಮನೇಲಿ ಅತಿಥಿ ಇದ್ದಂಗೆ ಇರ್ತಾನೆ ಅವನು ಯಾವಾಗ ಬೇಕಾದರೂ ಹೋಗ್ಬೋದು ಸಿದ್ಧ ಆಗಿರಿ ಮನಸ್ಸು ಮಾನಸಿಕವಾಗಿ ಸಿದ್ಧ ಆಗಿ ಅಂತ ಹೇಳಿದರು ಕೆಮೊಥೆರಪಿ ಮುಗಿಸ್ಕೊಂಬಂದಾಗ ತುಂಬ ಕಷ್ಟಪಡ್ತಾನೆ ಹುಡುಗ ನಿಮ್ಮ ಮಗಳಿದ್ದಾಳಲ್ಲ ದೇವತೆ ಅಂತ ಹೇಳಿದೆ ಯಾಕೆ ನಮ್ಮ ಮನೆಗೆ ಬರ್ತಾಳೆ ಹುಡುಗನ ಜೊತೆ ಕೂತ್ಕೋತಾಳೆ ಏ ಶಾಲೆಗೆ ಬಾರೋ ಮನಸ್ಸಿಗೆ ಸಮಾಧಾನ ಆಗುತ್ತೆ ಅಂತಾಳೆ ಅವನು ಬರ್ಕೊಳ್ಳೋಕ್ಕಾಗಲ್ಲ ನನಗೆ ಅಂತಾನೆ ನಾ ಬರ್ಕೋತೀನಿ ಬಾರೋ ಅಂತಾಳೆ ಮೊನ್ನೆ ಶುಕ್ರವಾರ ದಿವಸ ಅಂತಾನು ಡಾಕ್ಟರ್ ಕೂಡ ಆಸೆ ಬಿಟ್ಟಿದ್ರು ಈ ಹುಡುಗಿ ಒಂದು ತಾಸು ನನ್ನ ಮಗನ ಹತ್ತಿರ ಕೂತ್ಕೊಂಡು ಈ ಶಾಲೆಗೆ ಬಾರೋ ಸೋಮಾರ ಆರಾಮ ಅನಿಸುತ್ತೆ ಅಂತ ನನ್ನ ಮಗ ಹತ್ಕೊಂಡು ಹೇಳ್ದ ಇಲ್ಲ ನಾನು ಬರೋಲ್ಲ ನಗುತ್ತಾರೆ ನಾನು ನೋಡಿ ಅಂತ ನಿಮ್ಮ ಮಗಳೇನು ಮಾಡಿದ್ಲಿ ಗೊತ್ತಾ ತನ್ನ ಪುಟ್ಟ ಕೈಯನ್ನು ನನ್ನ ಮಗನ ಕೈ ಮೇಲೆ ಹಾಕಿ ನಾ ಪ್ರಮಾಣ ಮಾಡಿ ಹೇಳ್ತೀನಿ ಬಾರೋ ನೀನು ನೋಡಿ ಯಾರೂ ನಗಲ್ಲ ನನ್ನ ನೋಡಿ ನಕ್ರು ಅಡ್ಡಿ ಇಲ್ಲ ನಿನ್ನ ನೋಡಿ ನಗಲಾದಾಗ ಮಾಡ್ತೀನಿ ಬಾ ಅಂದ್ರು ಆಕೆ ಮಾತು ನಂಬಿಕೊಂಡು ನನ್ನ ಮಗ ಮೊಟ್ಟ ಮೊದಲ ಬಾರಿಗೆ ಶಾಲೆಗೆ ಬಂದಿದ್ದಾನೆ ನಾನು ಕಾರಲ್ಲಿ ಬರಬೇಕಾದ್ರೆ ಗೇಟ್ ಹತ್ತಿರ ನಿಮ್ಮ ಮಗಳನ್ನು ನೋಡಿದೆ ಆಕೆ ಬೋಳ ತಲೆ ನೋಡಿದ ತಕ್ಷಣ ನನಗೆ ಅರ್ಥ ಆಯಿತು ಇದು ನನ್ನ ಮಗನಿಗೋಸ್ಕರ ನಿಮ್ಮ ಮಗಳು ಮಾಡಿದಂಥ ತ್ಯಾಗ ಅಂತ ಗೊತ್ತಾಯಿತು ಅಪ್ಪನಿಗೆ ಗಾಬರಿಯಾಗಿ ಹೋಯ್ತು ಮುಖವನ್ನು ಕೈಯಲ್ಲಿ ಹಿಡಿದು ಬಿಕ್ಕಿ ಬಿಕ್ಕಿ ಅತ್ತ ಅಮ್ಮ ಈ ಜನ್ಮದಲ್ಲೇನೋ ನನ್ನ ಮಗಳಾಗಿ ಅಮ್ಮ ನೀನು ಮುಂದಿನ ಜನ್ಮದಲ್ಲಿ ಮಗಳಾಗಿ ಹುಟ್ಟಬೇಡ ತಾಯಿಯಾಗಿ ಹುಟ್ಟಿ ಮತ್ತೊಬ್ಬರನ್ನ ಅಕಾರಣವಾಗಿ ಪ್ರೀತಿ ಮಾಡೋದು ಹೇಗೆ ಅಂತ ಕಲಿಸ್ಕೊಡು ಅಂತ ಕೇಳಿದ್ದಂತೆ ನಾವೆಲ್ಲರೂ ಹಾಗೆ ಇದ್ವಿ ಸ್ವಾಮಿ ಸಣ್ಣವರಿದ್ದಾಗ ಎಲ್ಲ ಹಂಚ್ಕೊಂಡು ಬದುಕ್ತಾ ಇದ್ವಿ ಒಂದು ದಿವಸ ಅಮ್ಮ ಹೇಳಿದರು ನಿನ್ನ ಡಬ್ಬದಲ್ಲಿ ಸ್ವೀಟ್ ಹಾಕಿದ್ದು ಎಲ್ಲರೂ ಕೊಟ್ಟು ಬರಬೇಡ ಬೇರೆ ಬಾ ಬೇರೆ ಕೂತಿಂದ ಬಂದೆ ನಿನ್ನ ಪುಸ್ತಕ ಅವನು ಕೊಡಬೇಡ ಅವನಿಗೂ ಅಷ್ಟೇ ಮಾರ್ಕ್ಸ್ ಬರುತ್ತೆ ನಿನ್ನ ಆಸ್ತಿ ತಮ್ಮನಿಗೆ ಹೇಳಬೇಡ ಬೇಡ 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 ಒಂದೊಂದು ಸಣ್ಣ ದ್ವೀಪ ಆದಂಗೆ ಆಗಿಬಿಟ್ಟಿದ್ದೀನಿ ನಾನು ಎಲ್ಲಿವರೆಗೂ ನಾನು ಒಬ್ಬನೇ ಆಗ್ತೀನೋ ಯಶಸ್ಸು ನನಗೆ ಕನಸಾಗ್ಬಿಡುತ್ತದೆ ಎಲ್ಲಿ ಹಂಚಿಕೊಂಡು ಬದುಕ್ತಿನ ಆಗುತ್ತೆ ಅಂದರೆ ಎಲ್ಲರೂ ಸನ್ಯಾಸಿಗಳಾಗಬೇಕು ಅಂತ ನಾನು ಹೇಳ್ತಾ ಇಲ್ಲ ಚೆನ್ನಾಗಿ ಬದುಕಿ ಪ್ರಾಮಾಣಿಕವಾಗಿ ಗಳಿಸಿ ಆದರೆ ಪಕ್ಕದಲ್ಲೇ ಕುಳಿತಂಥವರ ಕಣ್ಣಲ್ಲಿ ಒಂದು ಹನಿ ನೀರು ಬಂದಾಗ ವಸ್ತ್ರ ತೆಗೆದು ಒರೆಸುವಷ್ಟಾದರೂ ಮನುಷ್ಯತ್ವ ಬರದೇ ಹೋದರೆ ನನ್ನ ಜೀವನಕ್ಕೆ ಯಾವ ಅರ್ಥನೂ ಇಲ್ಲ ಅದಕ್ಕೆ ಸಾಕ್ರೆಟಿಸ್ ಭಾಳ ಚೆಂದ ಹೇಳ್ತಾನೆ ಯಶಸ್ಸಿನ ಜೀವನ ಯಾವುದು ಅನ್ನೋದು ಕಡೆ ಮಾತು ಹೇಳ್ತಾನೋ ಯಾವುದು ಅಂದರೆ ನೀವು ಸತ್ತಾಗ ಎಷ್ಟು ಜನ ಅಳುತ್ತಾರೋ ಅದ್ರ ಮೇಲೆ ನಿಮ್ಮದು ಯಶಸ್ಸು ಗೊತ್ತಾಗ್ತದೆ ಅಂತ ನೀವು ಸತ್ತಾಗ ಎಷ್ಟು ಜನ ಬಂದು ಅಳುತ್ತಾರೋ ಅದ್ರ ಮೇಲೆ ನಿಮ್ಮ ಯಶಸ್ಸು ಗೊತ್ತಾಗ್ತದೆ ಅಂತ ಓ ಹೋದ್ ನಾವು ಒಳ್ಳೆಯದಾಯ್ತು ಬಿಡು ಅಂದರೆ ಅದು ಮೊ ಅಸಫಲ ಜೀವನ ಆದರೆ ಇರಬೇಕಾಗಿತ್ತು ನಾಲ್ಕು ವರ್ಷ ಅವನು ಒಳ್ಳೆಯ ಮನುಷ್ಯ ಅಂತ ಜನ ಅನ್ನೋದಾದರೆ ಅದು ಯಶಸ್ಸಿನ ಜೀವನ ಸೊ ಯಶಸ್ಸು ಅನ್ನೋದು ನನ್ನ ಪರಿಶ್ರಮದಿಂದ ನನ್ನ ಜೀವನೋತ್ಸಾಹದಿಂದ ನನ್ನ ಸಾಮಾಜಿಕ ಕಳಕಳಿಯಿಂದ ಬರಬೇಕಾದದ್ದು ಇವತ್ತು ಯಾರ್ಯಾರು ದೊಡ್ಡವರು ಅಂತ ನಾನು ಗಮನಿಸ್ತೀನೋ ಅವರಲ್ಲಿ ಮೂರು ಕೂಡ ಆ ಮುಪ್ಪುರಿಗೊಂಡು ಕೂಡಿದ್ದರಿಂದ ಅವರ ಯಶಸ್ವಿ ಜೀವನ ಆಯಿತು